ದಯಮಾಡಿ ಬರ್ರಿ. ಹಲೋ ಬಂಧುಗಳೇ, ದಯಮಾಡಿ ಯಾರ್ಯಾರು ಮುಂದೆ ಹೋಗಿದಾರ? ಹಲೋ ಬಂಧುಗಳೇ, ದಯಮಾಡಿ ಇನ್ನೊಬ್ಬರು ಎಲ್ಲರೂ ಕಾಲಲ್ಲಿ ನಿಂತಾರೆ. ಮುಂದೆ ಮುಂದೆ ದಯಮಾಡಿ ಆ ಶಿಸ್ತನ್ನ ಕಾಪಾಡಬೇಕಂತೇಳಿ ತಮ್ಮಲ್ಲಿ ವಿಜಯನಗರ ಜಿಲ್ಲಾ ವಿವಿಧ ತಾಲೂಕಿನಿಂದ ಬಂದಿರತಕ್ಕಂಥ ಮಾದಿಗ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಯಮಾಡಿ ಶಿಸ್ತನ್ನ ಕಾಪಾಡಬೇಕು. ನಾವೇ ಕಾಪಾಡಬೇಕು, ನಾವೇ ಸ್ಟ್ರೈಕ್ ಮಾಡೋರು, ನಾವೇ ಕಾಪಾಡಬೇಕು. ದಯಮಾಡಿ ಶಿಸ್ತನ್ನು ಕಾಪಾಡಿ ಅಂತ ಕೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಇದು ಯಾರು ಹೇಳೋದಲ್ಲ, ಇದು ನಮ್ಮ ಹಕ್ಕು. ನಮ್ಮ ಹಕ್ಕನ್ನು ಕೇಳಲಿಕ್ಕೆ ನಾವು ಪ್ರತಿಭಟನೆ ಮೂಲಕ ನಾವು ಬಂದಿದ್ದೀವಿ. ದಯಮಾಡಿ ಎಲ್ಲರೂ ಶಿಸ್ತನ್ನು ಕಾಪಾಡಬೇಕಾಗೈತೆ. ದಯಮಾಡಿ ನೀವು ಘೋಷಣೆ ಮಾಡೋರಾದ್ರೆ ಕೃಪೆಯ ಪೂರ್ವಕವಾಗಿ ದಯಮಾಡಿ ಎತ್ತಾರು ಘೋಷಣೆ ಮಾಡ್ರಿ. ದಯಮಾಡಿ ಎಲ್ಲರೂ ಕುತ್ಕೋಬೇಕಂತೇಳಿ ನಮ್ಮಲ್ಲಿ ಮನವಿ ಮಾಡಿಕೊಡ್ತೇವೆ. ವಿಜಯನಗರ ಜಿಲ್ಲಾ ವಿವಿಧ ತಾಲೂಕಿನಿಂದ ಬಂದಿರತಕ್ಕಂಥ ಮಾದಿಗ ಸಂಘಟನೆಯ ಹೋರಾಟಗಾರರು, ಮುಖಂಡರು ಮತ್ತು ಸಂಘಟನೆ ಪದಾಧಿಕಾರಿಗಳು ದಯಮಾಡಿ ಶಿಸ್ತನ್ನು ಕಾಪಾಡಬೇಕು, ದಯಮಾಡಿ ಕುತ್ಕೋಬೇಕಂತೇಳಿ ನಮ್ಮಲ್ಲಿ ಮನವಿ ಮಾಡ್ತಾರೆ. ದಯಮಾಡಿ
ದಯಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಈ ಕಡೆ ತಿರುಗಬೇಕು. ಒಳ ಮೀಸಲಾತಿ ವಿರೋಧಿ ಎಚ್ ಸಿ ಮಾದೇವಪ್ಪನಿಗೆ, ಒಳ ಮೀಸಲಾತಿ ವಿರೋಧಿ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಆತ್ಮೀಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ವಿವಿಧ ತಾಲೂಕುಗಳಿಂದ ವಿವಿಧ.
ವಿಜಯನಗರ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಬಂದಿರತಕ್ಕಂಥ ನಮ್ಮ ಮಾದಿಗ ಸಮಾಜದ ಬಂಧುಗಳಿಗೆ ಭೀಮ ವಂದನೆ ಹೇಳಿ, ಇವತ್ತು ಈ ದೇಶದಲ್ಲಿ ಶತಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಯಾವ್ದಾದ್ರೂ ಇದ್ರೆ ಅದು ಮಾದಿಗ ಸಮಾಜ. ಆಮೇಲೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಷ್ಟು ಜಾತಿಗಳನ್ನ ಸೇರಿಸಿದ್ರು, ಸಂವಿಧಾನ ಬರೆದ ಮೇಲೆ ಇವತ್ತು ಐದು ಜಾತಿಗಳನ್ನ ಸೇರಿಸ್ತಾರೆ ಬಂಧುಗಳೇ, ಮಾದಿಗ, ದಕ್ಕಲಿಗ, ಮೋಚಿ, ಸಮಗಾರ ಅಂತ. ಇವತ್ತು ಯಾವ ಯಾರಿಗೆ ಅಸ್ಪೃಶ್ಯತೆ ಸಾವಿರಾರು ವರ್ಷಗಳಿಂದ ಯಾರಿಗೆ ಅನ್ಯಾಯ ಆಗಿತ್ತು, ಸಾವಿರಾರು ವರ್ಷಗಳಿಂದ ಯಾರು ತುಳಿತಕ್ಕೊಳಗಾಗಿದ್ರು, ಯಾರು ಅನ್ಟಚಬಲ್ ಪೀಪಲ್ಸ್, ಮುಟ್ಟಲಾರ್ತಕ್ಕಂಥ ಜನಾಂಗ ಯಾರು, ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನಾಂಗ ಯಾರು, ಎಲ್ಲಿದ್ದೀರಿ ನ್ಯಾಯ ಇದು? ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಸಮಾಜವಾದಿ ಅಂತ ಹೇಳ್ತೀರಲ್ರಿ, ನಿಮಗೇನಾದ್ರೂ ಕರುಣೆ ಇದೆನಾ? ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ನಿಮ್ಗೆ ಸಿದ್ದರಾಮಯ್ಯನವರೇ? ಇವತ್ತು ಡೋಂಗಿ ಡೋಂಗಿ ಸಮಾಜವಾದಿ ನೀವು. ಎಚ್ ಸಿ ಮಹದೇವಪ್ಪ ಅವರೇ, ನೀವು ನೋಡಿ ಮಾದಿಗರ ಇವತ್ತೇನು ಯಾರು ನಮ್ಮವ್ರು ಅನ್ಕೊಂಡಿದ್ವೋ, ಯಾರು ನಮ್ಮ ಅಣ್ಣ ತಮ್ಮಂದ್ರು ಅಂತ ಅನ್ಕೊಂಡಿದ್ವೋ, ಇವತ್ತು ಅವರೇ ನಮ್ಗೆ ಅನ್ಯಾಯ ಮಾಡ್ತಕ್ಕಂಥದ್ದಾಗ್ತಾ ಇದೆ, ಅವರೇ ನಮ್ಗೆ ಅನ್ಯಾಯ ಮಾಡ್ತಕ್ಕಂಥದ್ದಾಗ್ತಿದೆ. ಒಂದು ಕಡೆಗೆ ಜಾತಿ ವ್ಯವಸ್ಥೆ, ಮಾದಿಗ ಸಮಾಜವನ್ನ ರಾಜಕೀಯಕ್ಕೆ ಜಾತಿ ಮಾಡಿ ನಮ್ಮನ್ನ ಗೆಲ್ ಗೆಲ್ಲದೆ ಇರ್ತಕ್ಕಂಥ ನೋಡ್ಕೊಳ್ತಕ್ಕಂಥದ್ದು. ಉದಾಹರಣೆ ನಮ್ಮ ಬ್ಯಾಲೆನ್ಸಿ ರಾಮಣ್ಣ ಇವತ್ತು ಹೂವಿನಡಗಲಲ್ಲಿ ನಾನು ಕೂಡ ಎರಡು ಬಾರಿ ಎಂ ಎಲ್ ಎ ಟಿಕೆಟ್ ತಗೊಂಡ್ಬಂದೆ. ಒಂದ್ ಕಡೆ ಜಾತಿ ವ್ಯವಸ್ಥೆ, ಇನ್ನೊಂದ್ ಕಡೆಗೆ ನಮ್ಮವರು ನಮ್ಮ ಮೇಲೆ ಹುಟ್ಟಿ ಬಿಟ್ಟು ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು. ಸಿದ್ದರಾಮಯ್ಯನವರೇ, ಇವತ್ತು ಈ ವೇದಿಕೆ ಮುಖಾಂತರ ನಿಮ್ಗೆ ಒಂದು ಮಾತನ್ನ ಹೇಳ್ತೇನೆ, ಮಾದಿಗರು ಇತ್ತಿಸ ಮಲಗಿದ್ರು, ಈಗ ಮಲಗಿಲ್ಲ. ಇತ್ತಿಸ ಮಾದಿಗರು ಅವರು ಯಾವ್ದೇ ಒಂದು ಇದು ಮಾಡಿದ್ರು, ಯಾರು ಯಾವ್ದಕ್ಕೂ ವಿರೋಧ ಮಾಡ್ತಾ ಇರ್ಲಿಲ್ಲ. ಎಲ್ಲ ನೀವೇನು ಟೋಪಿಗೆ ಹಾಕಿದ್ರಿ, ದಾರಿ ತಪ್ಪಿಸಿದ್ರಿ, ಕಂಡ ಎಂಡಕ್ಕೋ ಕೊಟ್ರೆ ಮಾದಿಗರು ಓಟ್ ಹಾಕ್ತಾರೆ ಅಂತಕ್ಕಂಥ ನಿಮ್ಮ ತಕ್ಕಂಬಿಡ್ರಿ. ನೀವು ಮುಂದಿನ ದಿನಮಾನಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ನಿಮ್ಮ ಸರ್ಕಾರ ಸರ್ವನಾಶ ಆಗುತ್ತೆ. ಈಗಾಗಲೇ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ಸೋನಿಯಾ ಗಾಂಧಿಗೆ ವರದಿ ಕೊಟ್ರಲ್ಲ, ಮಾದಿಗರು ಕೈ ಕೊಟ್ಟರು ಸೋತುವಿನ ಅಂತಂದೇಳಿ. ಅದೇ ರೀತಿ ಮುಂದಿನ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ನೀವು ಈಗ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ನೀವು ಧೂಳಿ ಪಟ ಆಗ್ತೀರಾ, ಇದು ಬರೆದಿಟ್ಕೊಳ್ಳಿ ಅಂತಕ್ಕಂಥ ಮಾತನ್ನೇ ವೇದಿಕೆ ಮುಖಾಂತರ ಹೇಳಿ, ಇವತ್ತು ಇವತ್ತು ಯಾವ ಸಮಾಜಕ್ಕೆ ನೀವು ಮೋಸ ಮಾಡ್ತಿದ್ದೀರಿ? ಶಕ್ತಿ ಇಲ್ಲದಿರ್ತಕ್ಕಂಥ ಸಮಾಜಕ್ಕೆ, ಶೋಷಣೆ ಒಳಗಾಗಿರ್ತಕ್ಕಂಥ ಸಮಾಜಕ್ಕೆ, ಸಾವಿರಾರು ವರ್ಷ ಬದುಕನ್ನು ಕಳ್ಕೊಂಡಿರ್ತಕ್ಕಂಥ ಸಮಾಜಕ್ಕೆ, ಕೆರ ಹೊಲಿತಕ್ಕಂಥ ಸಮಾಜಕ್ಕೆ, ಈ ದೇಶವನ್ನ ಕ್ಲೀನ್ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಇಂದ ಅವ್ರ ಶಾಪ ತಟ್ಟಿದ್ರೆ ನೀವು ಯಾರು ಉದ್ಧಾರ ಆಗಲ್ಲ. ಕಾಂಗ್ರೆಸ್ ಇನ್ನು ಯಾವತ್ತೂ ಕರ್ನಾಟಕದಲ್ಲಿ ತಲೆ ಎತ್ತಲ್ಲ ಅಂತಕ್ಕಂಥ ವೇದಿಕೆ ವೇದಿಕೆ ಮುಖಾಂತರ ಹೇಳ್ತೇನೆ. ನೀವು ಒಳ ಮೀಸಲಾತಿ ಜಾರಿ ಮಾಡಿ ನಿಮ್ಮನ್ನು ಒಪ್ಕೊಳ್ತೇವೆ ನಾವು. ನಾವ್ ಯಾವುದೇ ಪಕ್ಷ ಇರ್ಲಿ, ನಮಗೆ ಯಾರು ನ್ಯಾಯ ಕೊಡ್ತಾರೋ, ಮಾದಿಗ ಸಮಾಜ ಯಾರಾದ್ರೂ ಒಂದು ಅನ್ನ ಉಂಡ್ರೆ ಅವ್ರ ಋಣ, ಅವ್ರ ಸೇವೆ.
ಮಾಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಯಾವ್ದಾದ್ರು ಜಾತಿ ಇದ್ರೆ ಅದು ಮಾದಿಗ ಜಾತಿ ಬಂಧುಗಳೇ. ಅದಕ್ಕೆ ನಿಮಗೊಂದು ಮಾತು ಹೇಳ್ತೇನೆ, ಇವತ್ತು ನಮಗೆ ಮೋಸ ಮಾಡಿ ನಮಗೆ ಅನ್ಯಾಯ ಇಡೀ ಎಂಪೆರಿಕಲ್ ಡಾಟಾ ಕೇಳ್ತೀರೇನ್ರಿ ನೀವು? ನಮ್ಮಲ್ರು ವಕೀಲರುಗಳಿದ್ದಾರೆ, ನಮ್ಮಲ್ರು ಒಳ್ಳೊಳ್ಳೆ ಉದ್ಯಮವಂತರಿದ್ದಾರೆ. ಎಂಪಿಕ ಎಂಪೆರಿಕಲ್ ಡಾಟಾ ನೀವು ಸದಾಶಿವ ಆಯೋಗ ಅವ ಅದನ್ನ ಇಟ್ಕೊಂಡು ಜಾರಿ ಮಾಡುವುದಿತ್ತಲ್ರಿ. ನೀವು ಇದೇ ನಿಮಗೆ ತಾಕತ್ತಿದ್ರೆ ಜಾರಿ ಮಾಡಿ, ಇಲ್ಲ ತಾಕತ್ತಿಲ್ಲ, ನಿನ್ ಶಕ್ತಿ ಇಲ್ಲ ಏನಪ್ಪ ಸಿದ್ದರಾಮಯ್ಯ, ಕುರ್ಚಿ ಖಾಲಿ ಮಾಡಿ ಮನೆಗೆ ಮನೆಗೆ ರೈಟ್ ಏನಪ್ಪ ನೀನು, ರೈಟ್ ಏನೋ ನೀನು? ಯಾವನೇ ಹೇಳ್ತಾನಂತಂದೇಳಿ, ಯಾವ ಮಾದೇವಪ್ಪ ಹೇಳ್ತಾನೆ, ಇನ್ನೊಬ್ಬನ ಹೇಳ್ತಾನೆ ಅಂತಂದೇಳಿ ಆಟ ಆಡ್ತಿದ್ಯಾ? ಇವತ್ತು ಸಾವಿರಾರು, ಇವತ್ತು ಎಷ್ಟು ಅನ್ಯಾಯ ಆಗ್ತಿದೆ ಗೊತ್ತೇನ್ರಿ? ನಮ್ಮ ಸಮಾಜಕ್ಕೆ ಊಟ ಇಲ್ಲ, ನಮ್ಮ ಸಮಾಜಕ್ಕೆ ಶಕ್ತಿ ಇಲ್ಲ, ನಮ್ಮ ಸಮಾಜಕ್ಕೆ ಅಧಿಕಾರ ಇಲ್ಲ, ನಮ್ಮ ಸಮಾಜದ ಜಮೀನ್ ಮಾರಕ್ ಹೋಗುತ್ತೆ ರೀ. ಯಾವ ಭಗವಂತ ಇದ್ದಾನೆ, ನಿಮ್ಮನ್ನ ಯಾರು ಕ್ಷಮಿಸಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಪ್ರತಿಭಟನೆ ಮುಖಾಂತರ ಹೇಳಿ ಶಾಂತಿ ರೀತಿಯಿಂದ ಹೋರಾಟ ಮಾಡ್ತೇವೆ. ಹಂಗೂ ಸಾಯ್ತೇವೆ, ಹಿಂಗೂ ಸಾಯ್ತೇವೆ. ಒಳ ಮೀಸಲಾತಿ ಜಾರಿ ಅಲ್ಲಗಂದ್ರೆ ಕರ್ನಾಟಕದಲ್ಲಿ ರಕ್ತಪಾತ ಆಗುತ್ತೆ ಅಂತ ಮಾತು ಈ ಮುಖಾಂತರ ಪ್ರತಿಭಟನೆ ಮುಖಾಂತರ ನನ್ನ ಮಾತನ್ನ ಹೇಳಿ, ಈ ಮಾದಿಗರ ಕಣ್ಣೀರನ್ನ ಒರೆಸ್ತೀರಾ ಇಲ್ಲ ಕೇಳಿ. ಮುಂದಿನ ದಿನಮಾನಗಳಲ್ಲಿ ಮಾದಿಗ ಶಾಪ ತಟ್ಟುತ್ತೆ, ಸರ್ವ ನಾಶ ಆಗ್ತೀರಾ ನೀವು ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತಂದೇಳಿ ಈಗೇನು ಶಾಂತಿ ರೀತಿಯಿಂದ ಹೋರಾಟ ಮಾಡ್ತಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ದೇವರ ವರದಿ ಪ್ರಕಾರ ಒಂಬತ್ತು ಪರ್ಸೆಂಟ್ ಕೊಡ್ಬೇಕಿತ್ತಲ್ಲಪ್ಪ, ಆರು ಪರ್ಸೆಂಟ್ ಕೇಳ್ತಿದ್ರಿ. ಯಾರು ಮೀಸಲಾತಿ ಬೇಕಾಗಿಲ್ಲ ಅವ್ರು ಬಿಡ್ರಿ, ನಮಗೆ ಬೇಕು. ಬೇಡ ಅಂದ್ರೆ ಅದ್ರಾಗ ಇಟ್ಕೊಂಡು ಸಾಯಿ, ನಮಗೇನ್ ಬೇಕು? ನಮಗೆ ಆರು ಪರ್ಸೆಂಟ್ ಬೇಕು, ನಮಗ್ ನಮಗೆ ಕೊಡ್ರಿ. ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ, ನಮ್ಮಪ್ಪ ನಮ್ಮಪ್ಪ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನ ನಮ್ಮ ಆಸ್ತಿ ಇದು, ನಮಗೆ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಭೀಮ್. ಎಲ್ಲ ಹೊಸಪೇಟೆಯ ಹಿರಿಯರಿಗೂ, ಎಲ್ಲಾ ತಾಲೂಕಿನ ಮುಖಂಡರುಗಳಿಗೂ, ಮಾದಿಗ ಪ್ರತಿಯೊಬ್ಬ ಬಂಧುಗಳಿಗೂ ಹೃದಯಪೂರ್ವಕ ನಿಮ್ಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಬಂದಿದ್ದಕ್ಕೆ ಎಚ್ಚೆತ್ತುಕೊಂಡಕ್ಕೆ ಇಲ್ಲ ಮಾದಿಗ ಹಣೆ ಬಾರಿ ಇಷ್ಟೇ ಅಂತ ಅನ್ಕೊಳ್ತಾರೆ. ನಮ್ಮ ಶಕ್ತಿಯನ್ನ ತೋರಿಸ್ಬೇಕಲ್ಲ. ಇದು ಸಣ್ಣದು. ಹೂವಿನಲ್ಲಿ ಹತ್ತು ಸಾವಿರ ಜನ ಸೇರಿಸಿ ಹೋರಾಟ ಮಾಡಿದ್ದು ಮೊನ್ನೆ ನಾವು. ಇವತ್ತು ನೆಕ್ಸ್ಟ್ ನಾವೇನೋ ಹೋರಾಟ ಮಾಡಿದ್ವಿ, ಎಲ್ಲ ಮುಖಂಡರು ನಮ್ಮ ತಾಲೂಕು ಮುಖಂಡರುಗಳ ಕರೆಸಿ, ನಮ್ಮ ಪೂಜಪ್ಪ, ಉಚ್ಚಿಂಗಪ್ಪರು, ನಾವು ಇನ್ನು ಯಾರ್ಯಾರ ಬಂಧುಗಳು ಎಲ್ಲರೂ, ನಾವೆಲ್ಲ ಮುಖಂಡರು ಅವ್ರವ್ರು ಅಂತೆಲ್ಲ ಎಲ್ಲರೂ ಕರ್ಕೊಂಡು ನಿಮ್ಗೆ ಹೋರಾಟ ಮಾಡ್ತೇವೆ. ನಾವು ಬೇಕಾದ್ರೆ ಪ್ರಾಣ ಬೇಕಾದ್ರೆ ಕೊಡಕ್ ಸಿದ್ಧ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಭೀಮ್.